ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ನನ್ನ ಸಹೋದರು ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ. ಇದರ ಉದ್ದೇಶ ಬಂದು ನಾನು ಖುದ್ದಾಗಿ ನಾನು ಇದನ್ನು ಅನುಭವಿಸಿದ್ದೀನಿ. ಯಾಕಂದರೆ ನನಗೆ ಇದು ಆರೋಗ್ಯದಲ್ಲಿ ತುಂಬ ಕೊರತೆ ಇತ್ತು. ನನಗೆ ನಡೆಯೋದು ಕೂಡ ತುಂಬ ನೋವಾಗ್ತಾಯಿತ್ತು. ಯಾಕಂದರೆ ನನ್ನ ಸೇರಿದವರೆಲ್ಲರಿಗೂ ಅದು ಗೊತ್ತಿರುತ್ತೆ, ನನ್ನ ಸ್ನೇಹಿತರಿಗೆಲ್ಲರಿಗೂ. ಬಟ್ ಈ ಥರ ಫಂಕ್ಷನ್ ಇದೆ ಬೆಂಗಳೂರಲ್ಲಿ ಅಂತಂತ ಹೇಳಿದಾಗ ಬನ್ನೇರ್ಘಟ್ಟಗೆ ಹೋಗುವಾಗ ನನಗೆ ತುಂಬಾ ಹಿಂಸೆ ಇತ್ತು. ಹೋಗೋದು ಕೂಡ ನಾನು ಹೋಗ್ತೀನಾ ಇಲ್ವಾ ಅಂತ ಅನ್ನಿಸ್ಬಿಟ್ಟಿತ್ತು. ಬಟ್ ಅಲ್ಲೋಗಿ ನಾನು ಮನ್ಸು
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಸಾರಿ ಅಲ್ಲಿ ಪ್ರಾರ್ಥನೆ ಮಾಡಿದೆ. ನಿಜವಾಗ್ಲೂ ಇದು ನಾನು ಹೇಳಬೇಕು, ನನಗೆ ಹೆಮ್ಮೆನೇ ಆಗ್ತಾ ಇದೆ. ಯಾಕಂದರೆ ಅದು ಬಂದು ನಾನು ಅಲ್ಲಿ ಕುತ್ಕೊಂಡು ಅಳ್ತಾ ಇದ್ದಾಗ ಒಬ್ಬರು ಒಂದು ಧ್ವನಿ ಬಂತು, ಯಾಕೆ ಅಳ್ತಾ ಇದೆಯಮ್ಮ, ಏನಾಯಿತು ಅಂತ. ನನ್ನ ನೋವನ್ನು ನಾನು ಯಾರ ಹತ್ರ ಹೇಳ್ಕೊಳ್ಳಿ, ನಾನು ಎಷ್ಟೋ ಬಾಧೆ ಬಿದ್ದಿದ್ದೀನಿ, ಈ ಥರ ನನಗೆ ನಡೆಯೋದಕ್ಕೂ ಆಗ್ತಾ ಇಲ್ಲ, ನಾನು ಇಂಥ ಸಮಯದಲ್ಲಿ ಬಂದಿದ್ದೀನಲ್ವಾ ಅಂತ ನನ್ನ ಅಳನ್ನು ಕೇಳಿ ಅಲ್ಲಿಂದ ಬಂದು ಕೇವಲ ಒಂದು 20 ದಿವಸಕ್ಕೆ ನನಗೆ ಒಂದು ಮೆಡಿಸನ್ನು ಮುಖಾಂತರ ನನಗೆ ಗುಣನೂ ಚೆನ್ನಾಗಿ ಆಯಿತು. ನಡೆಯೋದಕ್ಕೂ ನನಗೆ ಇವಾಗ ಏನು ತೊಂದರೆನೂ ಇಲ್ಲ. ಮತ್ತು ಇದನ್ನು ಗುರುಜಿ ಬಂದು ಕೇಳಿದಾಗ ನಾನು ತುಂಬ ಸಂತೋಷವಾಗಿ ನಾನು ಫಸ್ಟ್ ನಮ್ಮ ಕೋಲಾರ ಜನಕ್ಕೆ ಬರಬೇಕು, ಯಾಕಂದರೆ ಇದನ್ನು ಫಸ್ಟು ಪ್ರೋಗ್ರಾಮು, ಇದರಲ್ಲಿ ಎಷ್ಟು ಜನಕ್ಕೆ ಬಂದು ಅದನ್ನು ನಾವು ಹೇಳೋದಕ್ಕಿಂತ ಅನುಭವಕ್ಕಾಗಿ ಅವರೇ ಬಂದು ಅದನ್ನು ನೋಡಿದಾಗೆ ಅದು ಗೊತ್ತಾಗೋದು, ಅದು ಮಹತ್ವ ಎಷ್ಟಿದೆ ಏನು ಅಂತ. ಸೊ ಎಲ್ಲರಿಗೂ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿಗೆ ಪಾದುಕೆಗಳನ್ನ ಎತ್ಕೊಂಡು ತಗೊಂಬಂದಾಗ ಅವ್ರ ಹತ್ರ ಬಂದು ಕುತ್ಕೊಂಡು ಮನಸಾರೆ ಬಿಚ್ಚಿ ಪ್ರಾರ್ಥನೆ ಮಾಡಿ, ಅದು ನಿಮಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಪಾದುಕೆಗಳದ್ದು ಏನಮ್ಮ ವಿಶೇಷ?
ಏನು ಸರ್?
ಪಾದುಕೆಗಳದ್ದು ಏನು ವಿಶೇಷ?
ಪಾದುಕೆಗಳದ್ದು ಏನು ವಿಶೇಷ ಅಂದರೆ, ನಾವು ಇವಾಗ ಎಲ್ಲರದು ಪಾದುಕೆಗಳನ್ನ ನಾವು ಇಟ್ಕೊಂಡು ನಾವು ಪೂಜೆ ಮಾಡೋಕ್ಕಾಗಲ್ಲ. ಈಗಂದರೆ ನಮಗಿಂತ ಮುಂದೆ ಪೀಳಿಗೆದಲ್ಲಿ ಇದ್ದಂಥವ್ರು ಅವರು ದೈವಾಧೀನ ಆಗಿರ್ತಾರಲ್ವ, ಅಂಥವರ ಪಾದುಕೆಗಳನ್ನ ನಾವು ತಗೊಂಬಂದು ಅದರ ಪ್ರಕಾರವಾಗಿ ನಾವು ಅದನ್ನು ಕುತ್ಕೊಂಡು ಮನಸಾರೆ ನಾವು ಇವಾಗ ದೇವಸ್ಥಾನಗಳೆಲ್ಲ ಕಡೆನೂ ಇದೆ ಅಲ್ವಾ, ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ, ಎಲ್ಲರ ಹತ್ರ ನಾವು ಪ್ರಯತ್ನ ಮಾಡ್ಕೊತೀವಿ. ಅದೇ ಥರ ಇವಾಗ ಗುರುವನ್ನ ಮನಸಾರೆ ಅದನ್ನು ನಾವು ಕೇಳಿಕೊಂಡು ಆ ಪಾದುಕೆಗಳನ್ನ ಇಲ್ಲಿ ಬರ್ತಾ ಇದ್ದಾರೆ. ಅದು ಆ ಪಾದುಕೆಗಳಿಗೋಸ್ಕರ ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡೋಣ, ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ನನಗಂದು ಆಗಿದ್ದಂಥ ಸಂತೋಷ ಎಲ್ಲರಿಗೂ ಸಿಗಲಿ. ನನ್ನ ಫ್ಯಾಮ್ಲಿ ಇವಾಗ ಚೆನ್ನಾಗಿದೆ, ಅದಕ್ಕೋಸ್ಕರ ಎಲ್ಲರಿಗೂ ಎಲ್ಲ ಫ್ಯಾಮ್ಲಿನೂ ಚೆನ್ನಾಗಾಗಲಿ ಅನ್ನೋದು ಒಂದು ಇದಕ್ಕೋಸ್ಕರ ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಬರೋದಕ್ಕೆ ಎಲ್ಲರೂ ಮನ್ಸು ಮಾಡಿ ಎಲ್ಲರೂ ಬನ್ನಿ.
ನಮಸ್ಕಾರ. ನಾವು ಬಾಳಾಸಾಹೇಬ್ ಪೋಳ್, ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಸಂಸ್ಥಾನ್ ಕಾರ್ಯಕ್ರಮ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಪಾದುಕೆ ದರ್ಶನ ಕಾರ್ಯಕ್ರಮ ಕೋಲಾರದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳಿಗೆ ಈ ಕಾರ್ಯಕ್ರಮಕ್ಕೆ ನಿಮಂತ್ರಣ ಕೊಡ್ತಾ ಇದ್ದೀವಿ, ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ವಿನಂತಿ ಕೇಳ್ತಾ ಇದ್ದೀವಿ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಕಾರ್ಯಕ್ರಮ ಮಾಡೋದು ಉದ್ದೇಶ ಅಂದರೆ, ಸ್ವಾಮೀಜಿ ಹೇಳ್ತಾರೆ ನಮಗೆಲ್ಲ, ಸ್ವಾಮೀಜಿ ಸಂದೇಶ ಬಂದು ನೀವು ಬದುಕಿ ಬೇರೆಯವರು ಬದುಕಲು ಸಹಾಯ ಮಾಡಿ. ಈ ಉದ್ದೇಶದಿಂದ ಸ್ವಾಮೀಜಿ ಆದೇಶ ಇನ್ನೊಂದು ಇದೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯಾರ ಬಗ್ಗೆ ಬಯಸಬಾರದು, ನೀವು ಬದುಕಿ ಬೇರೆಯವ್ರಿಗೆ ಬದುಕಲು ಸಹಾಯ ಮಾಡಿ. ಈ ಉದ್ದೇಶದಿಂದ ನಾವು ಪ್ರತಿ ವರ್ಷ ಸಂಸ್ಥಾನದಿಂದ ಏನು ಕಾರ್ಯಕ್ರಮ ಕೊಡ್ತಾರೆ, ಈ ಕಾರ್ಯಕ್ರಮನೇ ಆಯೋಜನ ಪ್ರತಿಯೊಂದು ಜಿಲ್ಲೆಯಲ್ಲಿ. ಹೋದ ವರ್ಷ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸ್ವಾಮೀಜಿದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಮಾಡಿದ್ದೀವಿ. ಹಾಸನದಲ್ಲಿನ ಸ್ವಾಮೀಜಿದ ಕಾರ್ಯಕ್ರಮ ಸಮಸ್ಯೆ ಮಾರ್ಗದರ್ಶನ ಮಾಡಿದ್ದೀವಿ. ಬೆಂಗಳೂರಲ್ಲಿ ಇನ್ನೊಂದು ಕಾರ್ಯಕ್ರಮ ಬನ್ನೇರುಘಟ್ಟ ರೋಡಲ್ಲಿ ಮಾಡಿದ್ದೀವಿ. KG ರೋಡಲ್ಲಿ ಶಿಕ್ಷಕರ ಸದನಲ್ಲಿ ಒಂದು ಮಾಡಿದ್ದೀವಿ. ಪಾದುಕೆದ ಕಾರ್ಯಕ್ರಮ ಬಂದು ನಾವು ಈ ತುಮಕೂರು ಜಿಲ್ಲೆಯಲ್ಲಿ ತುಮಕೂರಲ್ಲಿ ಮಾಡಿದ್ದೀವಿ. ಆ ಥರ ಭಕ್ತಾದಿಗಳಿಗೆ ಉದ್ಧಾರ ಆಗೋಕ್ಕೆ ಇವಾಗ ಪ್ರೆಸೆಂಟು ಈ ತಿಂಗಳಲ್ಲಿ 2 ಕಾರ್ಯಕ್ರಮ ಇದೆ. ಕೋಲಾರದಲ್ಲಿ 11ನೇ ತಾರೀಕು ಇದೆ. 12ನೇ ತಾರೀಕು ಕೃಷ್ಣರಾಜಪುರಂ ಬೆಟ್ಟಹಳ್ಳಿ ಈ ಏರಿಯಾದಲ್ಲಿ ಸ್ವಾಮೀಜಿದು ಇದೇ ಪಾದುಕ ಅಲ್ಲಿ ಹೋಗುತ್ತೆ. ಆ ಭಕ್ತಾದಿಗಳು ಅಲ್ಲಿ ಬರ್ತಾರೆ, ಮೆರವಣಿಗೆ ಮಾಡ್ತಾರೆ. ಇಂಥ ಉದ್ದೇಶ. ಮತ್ತು ಸ್ವಾಮೀಜಿದು ಉಪಕ್ರಮ ಬಂದು, ಸಾಮಾಜಿಕ ಉಪಕ್ರಮ ಬಂದು ಈ ಪ್ರೆಸೆಂಟಲ್ಲಿ ಸಂಸ್ಥೆಯಿಂದ ಜನಗಳಿಗೆ ಸ್ವಾಮೀಜಿ ಪ್ರೇರಣೆಯಿಂದ ದೇಹದಾನ 92 ಈ 6 ತಿಂಗಳಲ್ಲಿ ಸ್ವಾಮೀಜಿ ಅಲಯನ್ಸ್ ಮಾಡಿದ್ದಾರೆ. ಮರಣೋತ್ತರ ದೇಹದಾನ ಸ್ವಾಮೀಜಿ ಪ್ರೇರಣೆಯಿಂದ 92 ಜನ ದೇಹದಾನ ಮಾಡಿದ್ದಾರೆ. ಅವಯವದಾನ 14 ಜನ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜ್ ಏನೇ ನಮ್ಮ ಮಕ್ಕಳುಗಳು ಮೆಡಿಕಲ್ ಕಾಲೇಜಲ್ಲಿ MBBS ಓದ್ತಾರಲ್ಲ, ಅವ್ರಿಗೆ ಆ ಪಾಠ ಕಲಿಯೋಕ್ಕೆ ಇಂಥದ್ದು ಕಾರ್ಯಕ್ರಮ ಸ್ವಾಮೀಜಿ ತಗೊಳ್ತಾರೆ. ಮತ್ತು ಸ್ವಾಮೀಜಿ ಸಂಸ್ಥೆಯಿಂದ ರಕ್ತದಾನ ಶಿಬಿರ ಪ್ರತಿ ವರ್ಷ ತಗೊಳ್ತೀವಿ. ಜೂನಲ್ಲಿ, ಜಾನ್ವರಿ 15 ದಿವಸದಲ್ಲಿ ಈ ಭಾರತ ದೇಶದಲ್ಲಿ ಪ್ರತಿ ಎಲೆಯಲ್ಲಿ ನಮ್ಮ ಸಂಪ್ರದಾಯ ಇದೆ. ಅಲ್ಲಿ ನಾವು ಎಲ್ಲರಿಗೂ ಕರೆಸಿ ಅಲ್ಲಿ ರಕ್ತದಾನ ಡೊನೇಷನ್ ಮಾಡಿಸ್ತೀವಿ. ಈ ಥರ ಕಾರ್ಯಕ್ರಮ ಸ್ವಾಮೀಜಿ ಪ್ರೇರಣೆಯಿಂದ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈ ಮೊದಲನೇ ಸರಿ ನಾವು ಇವಾಗ ಕೋಲಾರ ಜಿಲ್ಲೆಯಲ್ಲಿ ಬಂದಿದ್ದೀವಿ. ನಿಮ್ಮೆಲ್ಲರದು ನಾವು ಸಹಕಾರ ಕೇಳ್ಕೊಳ್ತಾ ಇದ್ದೀವಿ. ನೀವೆಲ್ಲರೂ ಸ್ವಾಮೀಜಿ ಪಾದುಕಕ್ಕೆ ದರ್ಶನಕ್ಕೆ ಬರಬೇಕು ಅಂತ ವಿನಂತಿ ಕೇಳ್ಕೊಳ್ತಾ ಇದ್ದೀವಿ.
ಆಯೋಜನ ಬಂದ ಸ್ಥಳ ಶ್ರೀ ಗೋಕುಲ್ ಕಲ್ಯಾಣ ಮಂಟಪ, ಮುಲ್ಬಾಗಲ್ ರಸ್ತೆ, ಟಮಕ, KOLAR 103 pin code number, ಅಲ್ಲಿ ಬರಬೇಕು.
ಗೋಕುಲ್ ಕಲ್ಯಾಣ ಮಂಟಪ, ಟಮ್ಕ.
ನಮಸ್ಕಾರ.